ಸ್ನೇಹಿತರೆ, ಇವತ್ತು ನಾವು ಇನ್ಸ್ಟಾಗ್ರಾಮ್ ಆ್ಯಪ್ನಲ್ಲಿ ಯಾವ ರೀತಿ ನಾವು ಡಿಸಪಿಯರಿಂಗ್ ಮೆಸೇಜಸ್ ಫೀಚರ್ನ ಯೂಸ್ ಮಾಡ್ಕೋಬೋದು ಅಂತ ಚರ್ಚೆ ಮಾಡೋಣ. ಡಿಸಪಿಯರಿಂಗ್ ಮೆಸೇಜಸ್ ಫೀಚರ್ ಅಂದರೆ ವಾಟ್ಸಪ್ನಲ್ಲೂ ಕೂಡ ಅವೈಲೇಬಲ್ ಇದೆ ಸ್ನೇಹಿತರೆ, ಅದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಡಿಸಪಿಯರಿಂಗ್ ಮೆಸೇಜಸ್ ಅಂದರೆ ನಾವು ಯಾರಿಗಾದ್ರೂ ಮೆಸೇಜ್ ಸೆಂಡ್ ಮಾಡಿದರೆ ಅಥವಾ ಅವರು ನಮಗೆ ಮೆಸೇಜನ್ನು ಸೆಂಡ್ ಮಾಡಿದರೆ ಅದು ಕೆಲವು ಸಮಯದವರೆಗೆ ಮಾತ್ರ ಇರಬೇಕು, ಅದರ ನಂತರದಲ್ಲಿ ಅದು ಡಿಲೀಟ್ ಆಗಬೇಕು, ಆಟೋಮೆಟಿಕ್ಕಾಗಿ ಡಿಲೀಟ್ ಆಗಬೇಕು ಅಂತ ನಾವು ಸೆಟ್ ಮಾಡೋದನ್ನು ನಾವು ಡಿಸಪಿಯರಿಂಗ್ ಮೆಸೇಜಸ್ ಅಂತ ಅವರು ಕರೀತಾರೆ. ಅಲ್ಲಿ ನಾವು 7 ಡೇಸ್ ಅಂತ ಸೆಟ್ ಮಾಡ್ಕೋಬೋದು. ವಾಟ್ಸಪ್ಪಲ್ಲಿ 90 ಡೇಸ್ ಕೂಡ ಆಪ್ಷನ್ ಇದೆ. ಇಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ 7 ಡೇಸ್ ಅಂತ ಇದೆ, ಅನಂತರದಲ್ಲಿ 24 ಅವರ್ಸ್ ಅಂತ ಇದೆ, ಅನಂತರದಲ್ಲಿ ಒನ್ಸ್ they are seen ಅಂತ ಇದೆ. ಒನ್ಸ್ they are seen ಅಂದರೆ ಅವರು ಒಂದು ಸಾರಿ ನೋಡಿದ ತಕ್ಷಣದಲ್ಲಿ ಡಿಲೀಟ್ ಆಗಬೇಕು. ಆ ರೀತಿ 24 ಅವರ್ಸ್ ಅಂತ ನೀವು ಸೆಟ್ ಮಾಡ್ಕೊಂಡ್ರೆ 24 ಅವರ್ಸ್ವರೆಗೆ ಮಾತ್ರ ಇರುತ್ತೆ, ಅವರು ನೋಡಲಿ ನೋಡದೇ ಇರಲಿ. 24 ಅವರ್ಸ್ನ ನಂತರದಲ್ಲಿ ಆ ಮೆಸೇಜ್ ಅನ್ನೋದು ಡಿಲೀಟ್ ಆಗುತ್ತೆ. ನಂತರದಲ್ಲಿ 7 ಡೇಸ್ ಅಂತ ನೀವು ಸೆಟ್ ಮಾಡಿದರೆ 7 ದಿನಗಳವರೆಗೆ ಮಾತ್ರ ಇರುತ್ತೆ. ಅದೇ ರೀತಿ ಒನ್ಸ್ they are seen ಅಂತ ಬೇರೆ ಆಪ್ಷನ್ ಇದೆ ಸ್ನೇಹಿತರೆ, ಅದರ ಬಗ್ಗೆ ಆ ಒಂದು ಆಪ್ಷನ್ನ ನೀವು ಸೆಟ್ ಮಾಡಿದರೆ ಅದು ಅವರು ಯಾವಾಗ ಬೇಕಾದರೂ ನೋಡ್ಬೋದು, 2 ದಿನ ಬಿಟ್ಟು ನೋಡ್ಬೋದು, 3 ದಿನ ಬಿಟ್ಟು ನೋಡ್ಬೋದು. ಅವರು ಯಾವಾಗ ನೋಡ್ತಾರೆ ಆವಾಗ ಅಲ್ಲಿವರೆಗೂ ಅದು ಇರುತ್ತೆ, ಡಿಲೀಟ್ ಆಗೋದಿಲ್ಲ, ಆ ಮೆಸೇಜ್ ಅನ್ನೋದು ಡಿಲೀಟ್ ಆಗೋದಿಲ್ಲ. ನಂತರದಲ್ಲಿ ಇದು ಡಿಲೀಟ್ ಆಗುತ್ತೆ. ಆ ಒಂದು <coughs> ಫೀಚರ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡ್ತೀನಿ. ನಾವು ಡಿಸಪಿಯರಿಂಗ್ ಮೆಸೇಜ್ ಫೀಚರ್ನ ಯಾವ ರೀತಿ ಯೂಸ್ ಮಾಡಬಹುದು ಅಂತ ಹೇಳ್ತೀನಿ ನೋಡಿ. <coughs> ಓಪನ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ಮೆಸೆಂಜರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಮೆಸೇಜಸ್ಗಳನ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಯಾವ ಅಕೌಂಟ್ಗೆ ನೀವು ಡಿಸಪಿಯರಿಂಗ್ ಮೆಸೇಜಸ್ನ ಸೆಟ್ ಮಾಡ್ತಾ ಇದ್ರೆ ಆ ಒಂದು ಅಕೌಂಟನ್ನು ಇಲ್ಲಿ ಓಪನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾನು ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಅವರ ಒಂದು ಪ್ರೊಫೈಲ್ನ ಈ ರೀತಿ ಇಲ್ಲಿ ನೋಡಿ, ಮೇಲ್ಗಡೆ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರೊಫೈಲನ್ನು ಓಪನ್ ಮಾಡ್ಕೋಬೇಕು. ನೀವು ಸ್ಪೆಸಿಫಿಕ್ ಆಗಿ ಯಾವ ಅಕೌಂಟ್ಗೆ ಸೆಟ್ ಮಾಡ್ತಿರ್ತಾರೆ ಅವರ ಒಂದು ಅಕೌಂಟ್ಗೆ ಮಾತ್ರ ಅಪ್ಲೈ ಆಗುತ್ತೆ ಅದು. ನಂತರದಲ್ಲಿ ಇಲ್ಲಿ ಡಿಸಪಿಯರಿಂಗ್ ಮೆಸೇಜಸ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿಬಿಟ್ಟು ಅದನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳಿದೆ. ಮೇಲ್ಗಡೆ ಆಫ್ ಇದೆ, ಇಲ್ಲಿ ಎರಡನೇದಾಗಿ ಒನ್ಸ್ they are seen ಅಂತ ಇದೆ. ನಂತರದಲ್ಲಿ ಇಲ್ಲಿ ಕೆಳಗಡೆ 24 ಅವರ್ಸ್ ಇದೆ, ಹಾಗೆ 7 ಡೇಸ್ ಅಂತ ಇದೆ. ನೀವು ಯಾವ ಬೇಕೋ ಅದನ್ನು ಆ ಆಪ್ಷನ್ನ ಸೆಟ್ ಮಾಡ್ಕೋಬೋದು. ಇಲ್ಲಿ ನೀವು 24 ಅವರ್ಸ್ ಇಟ್ಟರೆ 24 ಅವರ್ಸ್ವರೆಗೆ ಮಾತ್ರ ಇರುತ್ತೆ. ಇಲ್ಲಿ ಜಾಸ್ತಿ almost once they are seen ಅಂತ ಈ ಫೀಚರ್ನ ಯೂಸ್ ಮಾಡ್ತಾರೆ ಎಲ್ಲರೂ, ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಕೆಳಗಡೆ 7 ಡೇಸ್ ಅಂತಲೂ ಕೂಡ ಇದೆ. ಈ ರೀತಿ ಯಾವ ಒಂದು ಆಪ್ಷನ್ ನಿಮಗೆ ಇಷ್ಟ ಅನುಕೂಲ ಆಗುತ್ತೆ ಅಥವಾ ಯಾವ ಒಂದು ಆಪ್ಷನ್ ನಿಮಗೆ ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಮಾಡಿದ ನಂತರದಲ್ಲಿ ನೀವು ಬ್ಯಾಕ್ ಬರಬೇಕು. ಈ ರೀತಿ ಸೆಲೆಕ್ಟ್ ಮಾಡಿದ ತಕ್ಷಣದಲ್ಲಿ ನೀವು ಬ್ಯಾಕ್ ಬರಬೇಕು. ಬಂದ ತಕ್ಷಣದಲ್ಲಿ ಇಲ್ಲಿ ನೋಡ್ಬೋದು ಡಿಸಪಿಯರಿಂಗ್ ಮೆಸೇಜಸ್ ಅನ್ನೋದು ಇಲ್ಲಿ ಆನ್ ಆಗಿದೆ. ಈ ರೀತಿ ನೀವು ಡಿಸಪಿಯರಿಂಗ್ ಮೆಸೇಜಸ್ನ ಆನ್ ಮಾಡ್ಕೋಬೋದು. ಇದನ್ನು ಆನ್ ಮಾಡಿದ ನಂತರದಲ್ಲಿ ನೀವು ಯಾವ ಒಂದು ಪ್ರೊಫೈಲ್ಗೆ ಆನ್ ಮಾಡಿದರೆ ಆ ಒಂದು ಪ್ರೊಫೈಲ್ಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಆ ಒಂದು ಪ್ರೊಫೈಲ್ನಲ್ಲಿ ಅವರು ಏನು ಸೆಂಡ್ ಮಾಡ್ತಾರೆ, ನೀವು ಏನು ಆಪ್ಷನ್ ಇಟ್ಟಿರ್ತಾರೆ ಅದರ ಒಂದು ಸಮಯದವರೆಗೆ ಮಾತ್ರ ಮೆಸೇಜಸ್ಗಳಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ರೀತಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ ಡಿಸಪಿಯರಿಂಗ್ ಮೆಸೇಜಸ್ ಫೀಚರ್ನ ಯೂಸ್ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳು ಇದ್ದರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.